Tumakuru first crime news, ಜನಪರ ನ್ಯಾಯಪರ.
ಅಖಿಲ ಭಾರತ ಡಾ ಅಂಬೇಡ್ಕರ್ ಪ್ರಚಾರ ಸಮಿತಿ ವತಿಯಿಂದ ನಗರದ ಟೌನ್ಹಾಲ್ ಮುಂಭಾಗದಲ್ಲಿ ಸಂವಿಧಾನ ದಿನವನ್ನು ಆಚರಿಸಲಾಯಿತು. ಸಂವಿಧಾನದ ಪೀಠಿಕೆ ಓದುವ ಮೂಲಕ ಸಂವಿಧಾನ ದಿನಕ್ಕೆ ಚಾಲನೆ ನೀಡಿದ ಗುತ್ತಿಗೆದಾರ ಹಾಗೂ ಸಮಾಜ ಸೇವಕ ನರಸೀಗೌಡ ಮಾತನಾಡಿ, ಇಂದು ಎಲ್ಲ ಸಮುದಾಯದ ಜನರು ಸೇರಿ ಟೌನ್ಹಾಲ್ ಮುಂಭಾಗದಲ್ಲಿ ಸಂವಿಧಾನ ದಿನವನ್ನು ಆಚರಿಸುತ್ತಿರುವುದು ಬಹಳ ಖುಷಿಯ ವಿಚಾರವಾಗಿದೆ. ಅಂಬೇಡ್ಕರ್ ನೀಡಿರುವ ಸಂವಿಧಾನ ಭಾರತದ ಸಮಸ್ತ ಜೀವಕೋಟಿಗೆ ಸಂಬಂಧಿಸಿದ್ದಾಗಿದೆ. ಹೀಗಾಗಿ ನಾವೆಲ್ಲರೂ ಅಂಬೇಡ್ಕರ್ ಹಾಗೂ ಅವರು ಬರೆದ ಸಂವಿಧಾನವನ್ನು ಗೌರವಿಸುವ ಮೂಲಕ ಮನುಕುಲದ ಒಳಿತಿಗಾಗಿ ಕೆಲಸ ಮಾಡೋಣ. ಇದೊಂದು ಜಾತ್ಯತೀತ ಕಾರ್ಯಕ್ರಮವಾಗಿ ರೂಪುಗೊಳ್ಳಬೇಕೆಂದರು. ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ಜಿಲ್ಲಾಧ್ಯಕ್ಷ ಎನ್. ಕೆ. ನಿಧಿಕುಮಾರ್ ಮಾತನಾಡಿ, ಭಾರತದ ಎಲ್ಲ ಜನರಿಗೆ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಮತ್ತು ರಾಜಕೀಯ ಸ್ವಾತಂತ್ರ್ಯ ಸಿಕ್ಕ ದಿನ. ಅಲ್ಲದೆ ಕೇವಲ ಶ್ರೀಮಂತರ ಪರವಾಗಿದ್ದ ದೇಶ ಜನಸಾಮಾನ್ಯರ ಕಡೆ ವಾಲಿದ ದಿನ. ಹಾಗಾಗಿ ಈ ದಿನವನ್ನು ಜನಸಾಮಾನ್ಯರು ಮನೆಯ ಹಬ್ಬದ ದಿನವಾಗಿ ಆಚರಿಸಬೇಕಾಗಿದೆ. ಅಲ್ಲದೆ ಸರ್ಕಾರ ಸಹ ಸಂವಿಧಾನ ಸಮರ್ಪಣಾ ದಿನವನ್ನು ರಾಷ್ಟ್ರೀಯ ಕಾನೂನು ದಿನ ಎಂದು ಘೋಷಿಸಬೇಕೆಂದು ಆಗ್ರಹಿಸಿದರು. ಸಂವಿಧಾನ ಜಾರಿಯಾದ ದಿನದಿಂದ ಭಾರತದಲ್ಲಿ ಬಡವ ಶ್ರೀಮಂತರು ಎಲ್ಲರೂ ಒಂದಾದ ದಿನ. ಬಾಬಾ ಸಾಹೇಬರು ಹಲವಾರು ದೇಶಗಳ ಸಂವಿಧಾನಗಳನ್ನು ಅಧ್ಯಯನ ಮಾಡಿ ಅಲ್ಲಿಯ ಒಳ್ಳೆಯ ಅಂಶಗಳನ್ನು ತೆಗೆದುಕೊಂಡು ನೂರಾರು ಭಾಷೆ, ಜಾತಿ, ಧರ್ಮಗಳನ್ನು ಹೊಂದಿರುವ ಭಾರತಕ್ಕೆ ಹೊಂದುವಂತಹ ಸಂವಿಧಾನವನ್ನು ರಚಿಸಿ ಸೌಹಾರ್ದ ವಾತಾವರಣದಲ್ಲಿ ಬದುಕುವಂತಹ ಸ್ಥಿತಿ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಇಂತಹ ಪವಿತ್ರ ಸಂವಿಧಾನವನ್ನು ಕೆಲವರು ಬದಲಿಸುವ ಮಾತುಗಳನ್ನಾಡುತ್ತಿದ್ದು, ಇದರ ವಿರುದ್ಧ ನಾವೆಲ್ಲರೂ ಧ್ವನಿ ಎತ್ತಬೇಕಾಗಿದೆ ಎಂದು ಎನ್. ಕೆ. ನಿಧಿಕುಮಾರ್ ನುಡಿದರು. ಅಖಿಲ ಭಾರತ ಡಾ ಅಂಬೇಡ್ಕರ್ ಪ್ರಚಾರ ಸಮಿತಿ ಜಿಲ್ಲಾ ಉಪಾಧ್ಯಕ್ಷ ಡಿ. ಕೆ. ಇಂದ್ರಕುಮಾರ್ ಮಾತನಾಡಿ, ಸಂವಿಧಾನ ಎಂಬುದು ಭಾರತೀಯರಿಗೆ ಎಲ್ಲ ಧಾರ್ಮಿಕ ಗ್ರಂಥಗಳಿಗಿಂತಲೂ ಪವಿತ್ರವಾದ ಗ್ರಂಥವಾಗಿದೆ. ಸಮಾನತೆಯಿಂದ ಎಲ್ಲರೂ ಬದುಕುವಂತಹ ಅವಕಾಶ ಸಂವಿಧಾನದಲ್ಲಿದೆ. ಇಂತಹ ಸಂವಿಧಾನವನ್ನು ಕಾಪಾಡುವ ಮೂಲಕ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸುವ ಕೆಲಸ ಮಾಡಬೇಕಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಜಿಲ್ಲಾ ಉಪಾಧ್ಯಕ್ಷ ನಾರಾಯಣ್ ಎಸ್. ಛಲವಾದಿ ಮಹಾಸಭಾ ರಾಜ್ಯ ನಿರ್ದೇಶಕ ನಾಗೇಶ್, ಟಿ. ಆರ್. ರಾಮಚಂದ್ರರಾವ್, ಶಬ್ಬೀರ್ ಅಹಮದ್, ಇಮ್ರಾನ್, ಮಾಜಿ ಕೌನ್ಸಿಲರ್ ಹನುಮಂತರಾಯಪ್ಪ, ಅಟ್ರಾಸಿಟಿ ಕಮಿಟಿ ಸದಸ್ಯ Govindaraju, Diwakar, Anil Kumar, Narasimhamurthy, Gangadhar G. R., tailor Jagadish, Habbathanahalli Srinivas, Darshan, Nagaraju Dippur, auto Kumar, Srinivas, Gopi M ಮತ್ತಿತರರು ಪಾಲ್ಗೊಂಡಿದ್ದರು.
बाबा साहेब अंबेडकर के जय। बाबा साहेब अंबेडकर के जय। बाबा साहेब ಅಂಬೇಡ್ಕರ್ के ಜೈ।
ಸಂವಿಧಾನ ಶಿಲ್ಪಿಗೆ ಜೈ। ಸಂವಿಧಾನ ಶಿಲ್ಪಿಗೆ ಜೈ। ಭಾರತದ ಸಂವಿಧಾನ ಶಿಲ್ಪಿಗೆ ಜೈ। ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ ಜೈ। ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ ಜೈ।
ಜಿಂದಾಬಾದ್, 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 ಜೈ ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್.
ಜೈ ಜೈ ಭೀಮ್.
ಇದೆ.
ಸಂವಿಧಾನ ಪೀಠಿಕೆ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ ನ್ಯಾಯ, ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ಸ್ವಾತಂತ್ರ್ಯ, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸಮಾನತೆ, ಸ್ವಾಭಿಮಾನ ಮತ್ತು ಅವುಗಳ ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ಭ್ರಾತೃತ್ವ, ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರೂ ಭ್ರಾತೃತ್ವ ಭಾವನೆಯನ್ನು ಮೂಡುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸ್ವಿಯ ನವೆಂಬರ್ ತಿಂಗಳು 26ರ ದಿನದಂದು.
ನ್ಯಾಯಾಲಯದಲ್ಲಿ ಕೊಟ್ಟಂಥ ತೀರ್ಪಿಗೆ 21 ಜನಕ್ಕೆ ಜೀವಾವಧಿ ಶಿಕ್ಷೆ ಆಯಿತು. ಈ ಮುಖಾಂತರ ತಾವು ಡಾಬಾ ಹೊನ್ನಮ್ಮ ಅವ್ರಿಗೆ ನ್ಯಾಯ ಸಿಕ್ಕಿದೆ ಅಂತೀರಾ?
ಹೌದು, ಇವತ್ತು ಬಾಬಾ ಸಾಹೇಬ್
ತಮಗೆಲ್ಲ ಒಂದು ಸಂವಿಧಾನದಲ್ಲಿ ಬರೆದಂಥ ನ್ಯಾಯ ಸಿಕ್ಕಿದೆ ಅಂತ ಹೇಳ್ತೀರಾ?
ಹೌದು ಸರ್, ಸಿಕ್ಕಿದೆ, ನ್ಯಾಯ ಸಿಕ್ಕಿದೆ. ಇವತ್ತೇನು ಡಾಬಾ ಹೊನ್ನಮ್ಮದು ಇರ್ಬೋದು, ಇವತ್ತೇನು ಅದು ಆ ಪ್ರಕರಣ ನ್ಯಾಯಾಲಯದಲ್ಲಿ ಇವತ್ತು ಒಂದು ಅವರಿಗೆ ನ್ಯಾಯ ಸಿಕ್ಕಿದೆ. ಏನೋ ಇವತ್ತು ದಲಿತರ ಮೇಲೆ ನಿರಂತರವಾಗಿ ಹಲ್ಲೆ ನಡೀತಾ ದಿನಗಳಲ್ಲಿ ಕಾನೂನಿನ ಮೇಲೆ ಎಷ್ಟೋ ಜನಕ್ಕೆ ನಂಬಿಕೆನೇ ಇರ್ತಿರಲಿಲ್ಲ. ಅಂಥ ಕಾನೂನು ಇವತ್ತು ಬಾಬಾ ಸಾಹೇಬ್ ಬರೆದಂಥ ಕಾನೂನಲ್ಲಿ ಆ ನ್ಯಾಯಾಧೀಶರು ಒಳ್ಳೆಯ ತೀರ್ಪನ್ನು ಕೊಟ್ಟಿದ್ದಾರೆ. ಅದನ್ನೆಲ್ಲ ಪರಿಗಣಿಸಿ ಅದನ್ನು ಏನು ಕಂಟೆಂಪ್ಟ್ ಕಾಂಟ್ಯಾಕ್ಟ್ ಏನು ಕಂಡುಹಿಡಿದು ಅಂಥವ್ರ ಮೇಲೆ ಕಾನೂನಿನ ರೀತಿ ಕಾನೂನು ಕ್ರಮ ತಗೊಂಡಿದ್ದಾರೆ. ಹಂಗಾಗಿ ಇವತ್ತು ಕಾನೂನಿನ ಮೇಲೆ ನಾವು ಗೌರವ ಇದೆ, ಆ ಕಾನೂನನ್ನ ಪರಿಪಾಲನೆ ಮಾಡಬೇಕಾಗುತ್ತೆ. ಈಗ ಪ್ರತಿಯೊಬ್ಬರೂ ಏನೋ ಗೊತ್ತೋ ಗೊತ್ತಿಲ್ಲದಲ್ಲೇ ಆ ಥರ ಅಸಂದರ್ಭಗಳಾಗಿದೆ. ಇನ್ನು ಮುಂದೆ ಆ ಥರ ಆಗೋದು ಬೇಡ. ಸಮಾಜದಲ್ಲಿ ಎಲ್ಲರೂ ಕಾನೂನು ಒಳಗಡೆ ಹೋಗ್ಕೊಂಡು ಕಾನೂನು ಹಡಪದಲ್ಲಿ ಎಲ್ಲರದ್ದು ಕೆಲಸ ಮಾಡ್ಕೊಂಡು ಕಾನೂನು ಗೊತ್ತಿಲ್ಲದವ್ರಿಗೆ ಕಾನೂನು ತಿಳುವಳಿಕೆ ಮಾಡ್ಕೊಂಡು ಇಂಥ ಪ್ರಕರಣಗಳು ಮುಂದೆ ಆಗದಿದ್ದ ರೀತಿ ಇನ್ನು ಮುಂದಾದರೂ ನಾವೆಲ್ಲ ಸರ್ವಸಮಾನರು, ನಾವೆಲ್ಲ ಒಂದೇ ಅಂತನ್ನೋ ರೀತಿಯಲ್ಲಿ ಭಾವನಾತ್ಮಕ ತೆಪ್ಕೊಂಡು ನಾವೆಲ್ಲ ಒಂದಾಗಿ ಹೋಗ್ಬೇಕಂತ ನಾನು ಇಷ್ಟಪಡ್ತಿದ್ದೀನಿ.
Thank you.
ಎಲ್ರಿಗೂ ನಮಸ್ಕಾರ. ಇವತ್ತು ಈ ಒಂದು ಶುಭ ದಿನ ಸುಸಂದರ್ಭದಲ್ಲಿ ಡಾಕ್ಟರ್ ಬಿ ಅಂಬೇಡ್ಕರ್ ಅವರ ಸಂವಿಧಾನದ ದಿನದ ಶುಭಾಶಯಗಳನ್ನ ಕೋರ್ತಾ ಇವತ್ತು ಎಲ್ಲ ನನ್ನ ಆತ್ಮೀಯ ಸ್ನೇಹಿತರುಗಳು ಸೇರಿ ಇಲ್ಲಿ ಇವತ್ತು ಈ ಒಂದು ಸಂವಿಧಾನದ ದಿನಾಚರಣೆಯನ್ನು ಎಲ್ಲರೂ ಸೇರಿ ಆಚರಣೆ ಮಾಡಿ ಇಲ್ಲಿ ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಎಲ್ಲ ನನ್ನ ಸ್ನೇಹಿತರುಗಳು ಸೇರಿ ಕೊಟ್ಟಿದ್ದಾರೆ. ಮತ್ತೊಮ್ಮೆ ಎಲ್ರಿಗೂ ಶುಭಾಶಯಗಳನ್ನ ಕೋರ್ತೀನಿ. ಇದೇ ಥರ ಮುಂದಿನ ದಿನಗಳಲ್ಲಿ ಎಲ್ಲರೂ ಜಾತ್ಯತೀತವಾಗಿ ಒಗ್ಗಟ್ಟಾಗಿ ಸೇರ್ಕೊಂಡು ಈ ಒಂದು ಆಚರಣೆಯನ್ನು ಇನ್ನೂ ವಿಜೃಂಭಣೆಯಿಂದ ಮಾಡಿ ಸಮಾಜಮುಖಿಯಾಗಿ ಕೆಲಸ ಮಾಡೋಕ್ಕೆ ಏನು ಡಾಕ್ಟರ್ ಅಂಬೇಡ್ಕರ್ ಸಾಹೇಬರು ಏನು ಸಂವಿಧಾನಕ್ಕೆ ಕೊಟ್ಟವರಲ್ಲ, ಅದನ್ನು ಇವತ್ತು ಭಾಳ ಜನ ಅರಿವೇ ಇಲ್ಲ ಅಂತ ಅರಿವು ಮೂಡಿಸೋ ಕಾರ್ಯಕ್ರಮನ ಎಲ್ಲ ನನ್ನ ಸ್ನೇಹಿತರುಗಳು ಸೇರಿಸಿ ಮಾಡ್ತಾ ಇರೋದಕ್ಕೆ ತುಂಬ ಖುಷಿಯಾಗಿದೆ. ಮತ್ತೊಮ್ಮೆ ಎಲ್ರಿಗೂ ಶುಭಾಶಯಗಳನ್ನ ಕೋರ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಭೀಮ್.
ಎಲ್ಲರಿಗೂ ಜೈ ಭೀಮ್. ಏನಿವತ್ತು ಸಂವಿಧಾನ, ಭಾರತದ ಸಂವಿಧಾನ ಸಮರ್ಪಣಾ ದಿನ. ಏನು ಈ ದಿನೋತ್ಸವದ ಏನು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ, ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿಯಿಂದ ನಾಡಿನ ಸಮಸ್ತ ಜನತೆಗೆ ಶುಭಾಶಯವನ್ನು ಕೋರೋದ್ರ ಜೊತೆಗೆ ಏನಿವತ್ತು ನಮಗೆ ಸಿಕ್ಕಿರುವ ಸಂವಿಧಾನ 100ಕ್ಕೆ 100 ಅಳವಡಿಕೆಯಾದ ದಿನ. ಭಾರತದ ಎಲ್ಲ ಜನರಿಗೆ ಸಾಮಾಜಿಕ ಆರ್ಥಿಕ ಸಮಾನತೆ, ಗೌರವ, ಸ್ಥಾನಮಾನ, ಅವಕಾಶಗಳು ಸಿಕ್ಕುತ್ತಾ ಹೋಗುತ್ತಿವೆ. ನಮ್ಮ ಸಂವಿಧಾನ ಹೇಗೆ ನಾವು ಬರೆದುಕೊಂಡು ನಾವೇ ನಮ್ಮ ದೇಶದ ಎಲ್ಲ ಜನರಿಗೆ ಸಮರ್ಪಣೆ ಮಾಡಿಕೊಂಡು ಇದ್ದೇವೆ ಎಂದು ನಮ್ಮ ನಮ್ಮ ಎಂದ ಮೇಲೆ ಅದರ ಅಳವಡಿಕೆ ಮಾಡುವುದು ಕೂಡ ನಮ್ಮ ಆದ್ಯ ಕರ್ತವ್ಯ. ಏನು ಇವತ್ತು ಯುವ ಪೀಳಿಗೆಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಸಂವಿಧಾನವನ್ನು ಸಮರ್ಪಣೆ ದಿನ, ನಮಗೆ ನಾವೇ ಅರ್ಪಿತವಾದ ದಿನ. ಈ ದಿನನ ಇವತ್ತು ಎಲ್ಲ ಏನು ಯುವಕರುಗಳು ಸಂವಿಧಾನದ ಏನು ಆಶಯಗಳನ್ನ ಎಲ್ಲರೂ ಯುವ ಪೀಳಿಗೆಗೆ ಅರ್ಥೈಸ್ಬೇಕಾಗುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಅವತ್ತು ಹಾಕಿಕೊಟ್ಟಂಥ ಇವತ್ತು ಇಂಪ್ಲಿಮೆಂಟ್ ಏನು ಕಾನೂನು ತಂದಂಥ ದಿನ, ಆ ಕಾನೂನು ಇವತ್ತು ಈ ರಾಜ್ಯ ಕೇಂದ್ರ ಸರ್ಕಾರ ಇವತ್ತು ಏನು ಈ ದಿನನ ಸಂವಿಧಾನ ಸಮರ್ಪಣಾ ದಿನನ ಇವತ್ತು ಕಾನೂನು ದಿನ ಅಂತ ಪರಿಗಣಿಸ್ಬೇಕಂತ ನಾನು ಈ ಮೂಲಕ ನಿಮ್ಮ ಮೂಲಕ ಒತ್ತಾಯಿಸ್ತಾ ಇದ್ದೀನಿ. ಏನಿವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ದಿನಗಳಲ್ಲಿ 10 ಹಲವು ಭಾಷೆಗಳನ್ನ ಅರ್ತು ಹತ್ತಾರು ದೇಶಗಳನ್ನ ಸುತ್ತಾಡಿ ಆ ಸಂವಿಧಾನನ ಏನು ಎಲ್ಲ ಒಂದು ಗ್ರಂಥವಾಗಿ ಈ ದೇಶಕ್ಕೆ ಪರಿಚಯ ಮಾಡಿಕೊಟ್ಟಂಥ ಮಹಾಪುರುಷ ಇವತ್ತು. ಆ ಪುರುಷನ ಇವತ್ತು ಎಲ್ಲರೂ ನೆನೆಸ್ಕೊಳ್ಬೇಕಾಗುತ್ತೆ. ಅಂಥ ನಾಯಕನ ಇವತ್ತೆಲ್ಲ ಸ್ಮರಿಸ್ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಈ ದಿನಗಳಲ್ಲಿ, ಮುಂದಿನ ದಿನಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗಳನ್ನ ಆಶಯನ ಈ ಪ್ರತಿಯೊಬ್ಬ ಯುವಕರು, ಯುವ ಯುವ ಪೀಳಿಗೆಗಳು ಇವ್ರು ಎಲ್ಲರನ್ನ ಅಡಾಪ್ಟ್ ಮಾಡ್ಕೊಂಡು ಅವ್ರ ಮಾರ್ಗದರ್ಶನಗಳನ್ನ ನಾವು ನಡಿಬೇಕಾಗಂತ ನಾನು ಈ ಮೂಲಕ ಒತ್ತಾಯಿಸ್ತಿದ್ದೀನಿ. ಎಲ್ಲರಿಗೂ ಜೈ ಭೀಮ್.
ಜೈ ಭೀಮ್.
Tumakuru first crime news, ಜನಪರ ನ್ಯಾಯಪರ.